ಕಾಲಾನೇ ಹೀಗೆ ನೋಡಿ, ಗಂಡಸಾದವನು ಕಟ್ಕೊಂಡೋಳನ್ನ ಬಿಟ್ಟು ಇನ್ನೊಬ್ಳನ್ನ ಇಟ್ಕೊಂಡ್ರು ಈ ಸಮಾಜ ಅವನನ್ನ ಕೇವಲವಾಗಿ ನೋಡುತ್ತೆ. ಆದ್ರೆ ಈ ವಿಚಾರ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಅನ್ವಯಿಸೋದಿಲ್ಲ ಅನ್ನೋ ಹಾಗೆ ಕಟ್ಕೊಂಡೋನಿದ್ರು ಮನೆ ಹತ್ರ ಒಬ್ಬ, ಕೆಲಸ ಮಾಡೋ ಜಾಗದಲ್ಲಿ ಒಬ್ಬ ಅಂತ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಸಂಬಂಧಗಳನ್ನ ಇಟ್ಕೊಂಡು ಕೊನೆಗೊಂದು ದಿನ ಗಂಡನಿಗೆ ಗುಂಡಿ ತೋಡಿ ಮಿಂಡನ ಜೊತೆ ಹಾಯಾಗಿರ್ತಾರೆ. ಆದ್ರೆ ಈ ಸ್ಟೋರಿಯಲ್ಲಿ ಬರೋ ಖತರ್ನಾಕ್ ಲೇಡಿ ಅಂತೂ ಒಂದಲ್ಲ ಎರಡಲ್ಲ ಅಂತ ಬರೋಬ್ಬರಿ 50 ಜನರನ್ನ ಮದುವೆಯಾಗಿ ಯಾಮಾರಿಸಿದಾಳೆ. ಅಷ್ಟಕ್ಕೂ ಯಾರು ಈ 50 ಸಾಲಿ? ಇವಳ ಕಥೆನ ಒಂದ್ಸಲ ನೀವೇ ನೋಡ್ಬಿಡಿ. ತಮಿಳುನಾಡಿನ ತಿರುಪುರ್ನ ಒಬ್ಬ ಯುವಕನಿಗೆ 35 ವರ್ಷವಾದರೂ ಮದುವೆಯಾಗಿರ್ಲಿಲ್ಲ. ಈ ನಡುವೆ ಸಂಧ್ಯಾ ಅನ್ನೋ ಮಹಿಳೆ ಡೇಟ್ the ತಮಿಳುವೆ ಅನ್ನೋ ಒಂದು ಮ್ಯಾಟ್ರಿಮೋನಿ ವೆಬ್ಸೈಟ್ನಲ್ಲಿ ಪರಿಚಯವಾಗಿದ್ಲು. ಹೀಗೆ ಇಬ್ರಿಗೂ ಪರಿಚಯವಾಗ್ತಿದ್ದಂತೆ ಪರಸ್ಪರ ಇಷ್ಟಪಟ್ಟು ಇಬ್ರು ಮದುವೆ ಕೂಡ ಆಗಿದ್ರು. ಎಲ್ಲವೂ ಸುಸೂತ್ರವಾಗಿ ನಡೆದಿತ್ತು. ಇದೇ ಟೈಮಲ್ಲಿ ಹೆಂಡತಿ ಸಂಧ್ಯಾ ಮನೆಯಲ್ಲಿ ಕಿರಿಕಿರಿ ಶುರು ಮಾಡಿದ್ಲು. ಮದುವೆಯಾಗಿ 3 ತಿಂಗಳಾಗುವಷ್ಟರಲ್ಲಿ ಅವಳ ವರ್ತನೆಯಲ್ಲಿ ಏನೋ ಬದಲಾವಣೆಯಾಗ್ತಿರೋದನ್ನ ಗಂಡ ಗಮನಿಸಿದ್ದ. ಒಂದು ದಿನ ಅವಳ ಮೇಲೆ ಅನುಮಾನಗೊಂಡ ಆತ ಸಂಧ್ಯಾಳ ಆಧಾರ್ ಕಾರ್ಡ್ ನೋಡಿದಾಗ ಅವಳ ಬಣ್ಣ ಬಯಲಾಗಿತ್ತು. ಸಂಧ್ಯಾಳ ಆಧಾರ್ ಕಾರ್ಡ್ ನೋಡಿದಾಗ ಅದರಲ್ಲಿ ತಂದೆಯ ಹೆಸರು ಅನ್ನೋ ಬದಲು ಗಂಡನ ಹೆಸರು ಅಂತಿತ್ತು. ನಾನು ಫ್ರೆಶ್ ಅಂತ ಹೇಳಿ ಯುವಕನಿಗೆ ಯಾಮರಿಸಿದ್ದ ಸಂಧ್ಯಾ ಇವನನ್ನ ಮದುವೆಯಾಗೋದಕ್ಕೂ ಮೊದಲೇ ತನ್ನ ಕನ್ಯತ್ವವನ್ನ ಕಳೆದುಕೊಂಡಿದ್ಲು. ಈ ಬಗ್ಗೆ ಕೇಳಿದ್ರೆ ಗಂಡನನ್ನೇ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿದ್ಲು. ಇದರಿಂದ ಹೆದರಿದ ಆತ ಸಂಧ್ಯಾಗೆ ಗೊತ್ತಿಲ್ಲದಂತೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಸಂಧ್ಯಾಳನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಇವಳ ಕಾಮ ಕಂ ಕಾಸಿನ ಕತೆ ಬಟಾಬಯಲಾಗಿತ್ತು. ಸಂಧ್ಯಾ ಬರೋಬ್ಬರಿ 50 ಮಂದಿಯನ್ನ ಮದುವೆಯಾಗಿದ್ಲು. ಇದರಲ್ಲಿ ಡಿಎಸ್ಪಿ, ಇನ್ಸ್ಪೆಕ್ಟರ್, ಮದುರೈನ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಹಾಗೂ ಹಣಕಾಸು ಇಲಾಖೆ ಅಧಿಕಾರಿ ಸೇರಿದಂತೆ ಒಳ್ಳೊಳ್ಳೆ ಕುಳಗಳನ್ನೇ ಸಂಧ್ಯಾ ಮದುವೆಯಾಗಿ ಮೊದಲಿಗೆ ಮೈಕೊಟ್ಟು ಆಮೇಲೆ ಕೈ ಕೊಡ್ತಿದ್ಲು. ಅಧಿಕಾರಿಗಳನ್ನೇ ಬಲೆಗೆ ಬೀಳಿಸಿಕೊಳ್ಳೋದಕ್ಕೂ ಇಲ್ಲಿ ಒಂದು ಕಾರಣವಿದೆ. ಸರ್ಕಾರಿ ಅಧಿಕಾರಿಗಳ ಮೇಲೆ ಯಾವುದೇ ಒಂದು ರೀಮಾರ್ಕ್ ಬಂದ್ರೂ ಅವರ ಕೆಲಸಕ್ಕೆ ಕುತ್ತು ಬರುತ್ತೆ. ಹೀಗಾಗಿ ಸಂಧ್ಯಾ ಮೋಸ ಮಾಡ್ತಿದ್ದಾಳೆ ಅಂತ ಯಾರು ಸಹ ಮುಂದೆ ಬಂದು ಇವಳ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಅಲ್ಲದೆ ಒಳ್ಳೊಳ್ಳೆ ಕೆಲಸಗಳಿಗೆ ಏಜ್ ಬಾರ್ ಆಗೋವರೆಗೂ ಓದಿದ ಇವರಿಗೆ ಸಂಧ್ಯಾ ನೆರೆ ಪೀಡಿತರಿಗೆ ಸಿಗೋ ಬಿರಿಯಾನಿ ಹಾಗೆ ಭಾವಿಸಿ ಇವಳನ್ನ ಕಟ್ಕೊಂಡಿದ್ರು. ಆದ್ರೆ ಮದುವೆಯಾಗಿ ಫಸ್ಟ್ ನೈಟ್ ಮುಗೀತಿದ್ದಂತೆ ಸಂಧ್ಯಾ ಇನ್ನೊಂದು ಕಡೆ ನಾಟಕವಾಡೋದಕ್ಕೆ ಟೆಂಟ್ ನ ಎತ್ತಿ ಬಿಡ್ತಿದ್ಲು. ಆದ್ರೆ ಇವಳ ಟೈಮ್ ಕೆಟ್ಟಿದ್ರಿಂದ ಮೊನ್ನೆ ತಮಿಳುನಾಡಿನ ಯುವಕನ ಕೈಗೆ ತಗ್ಲಾಕೊಂಡಿದ್ಲು. ಪೊಲೀಸರು ಸಂಧ್ಯಾಳನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಂತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಸಹ ಬಯಲಾಗಿದೆ. 10 ವರ್ಷಗಳ ಹಿಂದೆಯೇ ಮದುವೆಯಾಗಿದ್ದ ಈಕೆಗೆ ಒಂದು ಮಗು ಸಹ ಇದೆಯಂತೆ. ನಂತರ ತನ್ನ ಮೊದಲ ಪತಿಯಿಂದ ದೂರವಾದ ಈಕೆ ಹಣದಾಸೆಗೆ ಅವಿವಾಹಿತ ಪುರುಷರನ್ನೇ ಟಾರ್ಗೆಟ್ ಮಾಡ್ತಿದ್ಲಂತೆ. ಮದುವೆಯಾದ ಬಳಿಕ ತನ್ನ ಹೊಸ ಗಂಡಂದಿರಿಗೆ ತನ್ನ ಶೀಲವನ್ನ ಅರ್ಪಿಸಿ ಬಳಿಕ ಅವರ ಹತ್ರ ಇದ್ದ ಹಣ ಹಾಗೂ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗ್ತಿದ್ಲಂತೆ. ಇನ್ನು ಈಕೆಯ ಸ್ಕ್ಯಾಮ್ಗೆ ಬಲಿಯಾದವರಲ್ಲಿ ಉದ್ಯಮಿಗಳು ಸಹ ಇದ್ದಾರೆ. ಹೀಗೆ ಬರೋಬ್ಬರಿ 50 ಜನರಿಗೆ ಯಾಮಾರಿಸಿದ ಈಕೆ ಸದ್ಯ ಪೊಲೀಸರ ಅತಿಥಿಯಾಗಿದ್ದಾಳೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹೊರಗೂ ಬರ್ತಾಳೆ. ಹೀಗೆ ಬಂದವಳು ಇನ್ನಷ್ಟು ಜನರನ್ನ ಯಾಮಾರಿಸಿದ್ರು ಯಾಮಾರಿಸಬಹುದು. ಹೀಗಾಗಿ ಯಾವುದಕ್ಕೂ ಇವಳ ಮುಖವನ್ನ ಒಂದ್ಸಲ ನೋಡ್ಕೊಂಡ್ಬಿಡಿ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.